ರಾಮಾಯಣ ಒಂದು ಕಾಲ್ಪನಿಕ, ಸುಮಾರು 600ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ನಾನು ನಿಮಗೆ ಕೊಡ್ತೀನಿ. ಅದು ಕಾಲ್ಪನಿಕ ಪಾತ್ರಗಳು, ಪುರಾಣ ಪಾತ್ರಗಳು ಹೇಗೆ ಕತೆಗಳ ರೂಪದಲ್ಲಿ ಹೇಳುವಂಥದ್ದು. ಯಾಗ ಮಾಡಿದ್ರೆ ಮಕ್ಕಳಾಗುತ್ತಾ ಅನ್ನೋದು. ನಿಜವಾಗ್ಲೂ ಹನುಮಂತ ಆರದ್ನ ಅಥವಾ ಈಜದ್ನ? ಈ ಬ್ರಾಹ್ಮಣ ಮತ್ತು ಸಂಸ್ಕೃತಿ ಇವೆರಡನ್ನು ಸರ್ವನಾಶ ಮಾಡಿದ್ರೆ ಎಲ್ರಿಗೂ ನಮಸ್ಕಾರ. ರಾಮಾಯಣ Mahabharata ಕಟ್ಟುಕತೆಗಳು ಅಂತ ನಮ್ಮ ಭಾರತದಲ್ಲಿರುವಂಥ ಎಡಪಂಥೀಯ ಇತಿಹಾಸಕಾರರು ಹಾಗೂ ನಾಸ್ತಿಕರು, ಕೆಲವೊಂದು ಕಮ್ಯುನಿಸ್ಟ್ ಪಕ್ಷಗಳು ಎಲ್ಲರೂ ಕೂಡ ಹೇಳ್ತಾರೆ. ಅಂದರೆ ನಮ್ಮ ದೌರ್ಭಾಗ್ಯ ಏನಂದರೆ ಅವ್ರು ಹೇಳಿದ ಮಾತನ್ನೇ ನಾವು ನಂಬ್ತೀರಿ. ಕಾರಣ, ನಮ್ಮ ಸನಾತನ ಸಂಸ್ಕೃತಿ, ನಮ್ಮ ಧರ್ಮದ ಬಗ್ಗೆ ನಾವು ತಿಳ್ಕೊಂಡೇ ಇರೋದೇ ನಮ್ಮ ಅವಿವೇಕ, ಅದು ನಮ್ಮ ತಪ್ಪು. ಆದ್ದರಿಂದ ಯಾರು ಏನೇ ಹೇಳಿದ್ರು ಕೂಡ ನಂಬುವಂಥ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ನಮ್ಮ ಸನಾತನ ಸಂಸ್ಕೃತಿಯ ಬಗ್ಗೆ ನಾವೇ ತಿಳ್ಕೊಳ್ಳದೆ ಬೇರೆಯವ್ರಿಗೆ ಹೇಳೋದಕ್ಕಾಗೋದಿಲ್ಲ. ಆದ್ದರಿಂದ ನಾನು ವೈಜ್ಞಾನಿಕ ಕಾರಣಗಳನ್ನು ಕೊಟ್ಟು ರಾಮಾಯಣ ಒಂದು ಕಾಲ್ಪನಿಕ ಕಥೆಯಲ್ಲ, ಅದು ನಿಜವಾಗ್ಲೂ ನಡೆದಂಥ ನಮ್ಮ ಚರಿತ್ರೆ, ನಮ್ಮ ಇತಿಹಾಸ, ಅದಕ್ಕೆ ಬೇಕಾದಂಥ ಪುರಾವೆಗಳನ್ನು ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ಕೊಡ್ತೀನಿ. ಏನಂದರೆ ರಾಮಾಯಣ ನಡೆದಂಥ ಇಸ್ವಿ ಹಾಗೂ Rama ಹುಟ್ಟಿದ ದಿನ, ಇಸ್ವಿ, ತಿಂಗಳು ಪ್ರತಿಯೊಂದನ್ನು ನಾನು ಸುಮಾರು 600ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ನಾನು ನಿಮಗೆ ಕೊಡ್ತೀನಿ. ಆದ್ದರಿಂದ ನನ್ನ ಈ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಹಾಗೂ ಆದಷ್ಟು ಶೇರ್ ಮಾಡಿ. ಮೊದಲನೇದಾಗಿ ನಾನು ಹೇಳಬೇಕಂದ್ರೆ ರಾಮಾಯಣ ಅನ್ನೋದು ನಿಜವಾಗಿ ನಡೆದಂಥ ಘಟನೆ. ಆದರೆ ಸುಮಾರು ಜನ ಏನು ಹೇಳ್ತಾರೆ, ಈ ಲೆಫ್ಟಿಸ್ಟ್ ಹಿಸ್ಟೋರಿಯನ್ಸು, ನಾಸ್ತಿಕರು ಇವರೆಲ್ಲರ ವಾದ ಏನಪ್ಪ ಅಂದರೆ, ಅದು ನಿಜವಾದ ಇತಿಹಾಸ ಆಗಿದ್ರೆ ಅದರಲ್ಲಿ ಬರುವಂಥ ಕೆಲವೊಂದು ಕಾಲ್ಪನಿಕ ಪಾತ್ರಗಳು, ಪುರಾಣ ಪಾತ್ರಗಳು ಹೇಗೆ ಬರೋಕ್ಕಾಗುತ್ತೆ? ಇತಿಹಾಸ ಅನ್ನೋದಾದರೆ ನಡೆದಂಥ ನಿಜವಾದ ಘಟನೆಗಳನ್ನು ಹೇಳೋದು, ಅದರಲ್ಲಿ ಕಾಲ್ಪನಿಕ ಕತೆಗಳು ಮತ್ತು ದೇವಾನು ದೇವತೆಗಳು ಬರುವಂಥ ವಿಚಾರ ಆಗಲಿ, ಅಥವಾ ಯಾವುದೋ ಇಂದ್ರ ಅವರು ಇವರು ಯಾರ್ಯಾರೋ ಬರ್ತಾರೆ ಅಂತ ಹೇಳಿ ಅವರು ಮಾತನ್ನ ಬದಲಿಸ್ತಾರೆ. ಆದರೆ ಮೊದಲಿಗೆ ನಾವು ತಿಳ್ಕೊಬೇಕಾಗಿರೋ ವಿಚಾರ ಏನಪ್ಪಾ ಅಂದರೆ, ಮೊದಲನೇದಾಗಿ ನಾವು ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಂಡೇ ಅರ್ಥ ಮಾಡ್ಕೊಂಡೇ ಇರುವಂಥದ್ದು. ಸರಿ, ಈಗ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇತಿಹಾಸಕ್ಕೆ ಒಂದು ವ್ಯಾಖ್ಯಾನ ಇದೆ. ಅದು ಏನಪ್ಪಾ ಅಂದರೆ, ಇತಿಹಾಸ ಅಂದರೆ ಇತಿ ಆ ಆಸ, ಹಿಂದೆ ಹೇಗೆ ಏನು ನಡೀತು ಅನ್ನೋದನ್ನ ನಾವು ತಿಳ್ಕೊಳ್ಳೋಂಥ ವಿಚಾರ. ಇನ್ನೊಂದು ವ್ಯಾಖ್ಯಾನ ಏನಪ್ಪಾ ಅಂದರೆ ಒಂದು ಶ್ಲೋಕದ ರೀತಿಯಲ್ಲಿದೆ. ಪೂರ್ವವೃತ್ತಂ ಕಥಾಯುಕ್ತಂ ಇತಿಹಾಸಂ ಪ್ರಚಕ್ಷತೆ. ಅಂದರೆ ಹಿಂದೆ ನಡೆದಿರುವಂಥ ನಿಜವಾದ ಘಟನೆಗಳನ್ನು ಕತೆಗಳ ರೂಪದಲ್ಲಿ ಹೇಳುವಂಥದ್ದು. ಅದೇ ರೀತಿ ರಾಮಾಯಣ ಮತ್ತು Mahabharata ವನ್ನು ಬರೆದಾಗಲೂ ಸಹ ನಮಗೆ ನಿಜವಾದ ಇತಿಹಾಸವನ್ನು ಹೇಳುತ್ತಾ ಅದರಲ್ಲಿ ಬರುವಂಥ ಕೆಲವೊಂದು ಕತೆಗಳನ್ನು ನಮ್ಮ ಹಿಂದಿನ ಕಾಲದ ಜನರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ತಿಳಿಸಿ ಹೇಳುವ ಮುಖಾಂತರವಾಗಿ ಅದರಿಂದ ನಮಗೆ ಏನಾದರೂ ಒಳ್ಳೆಯದನ್ನು ನಾವು ತಿಳ್ಕೊಳ್ಳುವಂಥ ವಿಚಾರವನ್ನು ಜನಗಳಿಗೆ ತಿಳಿಸೋ ವಿಚಾರವಾಗಿ ಅದನ್ನು ಹಾಕಿರ್ತಾರೆ, ಅಂದರೆ ಬರೆದಿರ್ತಾರೆ. ಅಂದರೆ ನಿಜವಾದ ಇತಿಹಾಸವನ್ನು ಹೇಳ್ತಾ ಅದರಲ್ಲಿ ಬರುವಂಥ ಕೆಲವೊಂದು ಕಥೆಗಳು, ಪುರಾಣ ಕಥೆಗಳು ನಮ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ತಿಳಿಸಿ ಹೇಳುವ ಹಾಗೆ, ನಮ್ಮ ಸಾಮಾನ್ಯ ಜನರಿಗೆ ತಿಳಿಸಿ ಹೇಳುವ ಹಾಗೆ ತೋರಿಸಿರುವಂಥದ್ದು ವಿಚಾರಗಳು. ಇದನ್ನು ನಾವು ತಿಳ್ಕೊಂಡ್ರೆ ರಾಮಾಯಣದಲ್ಲಿ ಯಾವುದು ಪುರಾಣಗಳಿದ್ದಾವೆ, ಯಾರ ದೇವನ ದೇವತೆಗಳಿದ್ದಾವೆ, ಅದು ನಿಜವಾದ ಇತಿಹಾಸ ಅಲ್ಲ, ಅದೊಂದು ಕಟ್ಟುಕತೆ ಅಂತ ಹೇಳೋದಕ್ಕೆ ಅವ್ರ ಹತ್ರ ಇರುವಂಥ ಬಲವಾದ ಸಾಕ್ಷಿ ಅಂದರೆ ಅದೊಂದೇ. ಅಂದರೆ ತಿಳ್ಕೊಬೇಕಾಗಿರುವಂಥ ವಿಚಾರ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇತಿಹಾಸ ಅಂದರೆ ನೇರವಾಗಿ ಹೇಳುವುದಲ್ಲ, ಅದು ನಾಲ್ಕು ಜನಕ್ಕೆ ಅರ್ಥ ಆಗುವಾಗೆ ಹೇಳಬೇಕು. ಅದಕ್ಕಾಗಿ ನಿಜವಾಗಿ ನಡೆದಂಥ ರಾಮಾಯಣದಲ್ಲಿ ಕೆಲವೊಂದು ಪುರಾಣ ಕಥೆಗಳನ್ನು ಹೇಳಲಾಗಿದೆ. ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗ ಮಾಡ್ತಾರೆ, ಯಾಕಂದ್ರೆ ಮಕ್ಕಳಾಗಿಲ್ಲ ಅಂತೇಳಿ. ಅದಾದ್ಮೇಲೆ ಪುತ್ರಕಾಮೇಷ್ಟಿ ಯಾಗ ಮಾಡಿದ್ದಾದ್ಮೇಲೆ ಮಕ್ಕಳಾಗುತ್ತೆ. ಅಂದ್ರೆ ಯಾಗ ಮಾಡಿದ್ರೆ ಮಕ್ಕಳಾಗುತ್ತಾ ಅನ್ನೋದು ಒಂದು ಅವರ ಒಂದು ವಾದ, ಅಂದ್ರೆ ಲೆಫ್ಟಿಸ್ಟ್ ಹಿಸ್ಟಾರಿಯನ್ಸ್ ಮತ್ತೆ ನಾಸ್ತಿಕರ ವಾದ. ಅಂದ್ರೆ ನಾವು ತಿಳ್ಕೊಬೇಕಾಗಿರೋಂಥ ವಿಚಾರ ಏನಪ್ಪಾ ಅಂದ್ರೆ, ಯಜ್ಞ ಮಾಡಿದ್ರೆ ಮಕ್ಕಳು ಹುಟ್ಟೋದಲ್ಲ, ಅಂದ್ರೆ ಕೆಲವೊಂದು ಯಜ್ಞಗಳು ಮಾಡೋದ್ರಿಂದ ನಾವು ಮಾಡಿರುವಂಥ ಒಂದು ಕರ್ಮಗಳ ಫಲವಾಗಿ ಮಕ್ಕಳಾಗದೇ ಇರೋದನ್ನ ತಡೆಯುತ್ತೆ, ಅದು ಯಜ್ಞಯಾಗಾದಿಗಳು ತಡೆಯುತ್ತೆ. ಅಂದ್ರೆ ಮಕ್ಕಳಾಗದೇ ಇರುವಂಥ ವಿಚಾರಗಳನ್ನು ಯಜ್ಞ ಯಾಗಾದಿಗಳ ಮುಖಾಂತರ ಅದನ್ನು ನಿವಾರಣೆ ಮಾಡಿದಾಗ ಆಟೋಮೆಟಿಕ್ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಯಾವುದು ಲಾಕ್ ಆಗಿತ್ತು ಅದು ಅನ್ಲಾಕ್ ಆಗಿ ಹೋಗುತ್ತೆ ಅನ್ನೋದು ನಮ್ಮ ಸನಾತನ ಧರ್ಮದ ವಿಚಾರವಾಗಿದೆ. ಇಂದ ರಾಮಾಯಣ ಕಟ್ಟುಕತೆಯೆಲ್ಲ ನಿಜವಾಗ್ಲೂ ನಡೆದಿದೆ ಅನ್ನೋದಕ್ಕೆ ನನ್ನ ಹತ್ರ ಇರುವಂಥ ಸುಮಾರು 600ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಅಂದರೆ ನಿಜವಾಗ್ಲೂ ಹನುಮಂತ ಆರದ್ನ ಅಥವಾ ಈಜದ್ನ, ನಿಜವಾಗ್ಲೂ ರಾವಣನಿಗೆ 10 ತಲೆ ಇತ್ತ, ಈ ರಾಮಸೇತುವನ್ನು ನಿಜವಾಗ್ಲೂ ರಾಮನೇ ಕಟ್ಟಿದ್ನ ಅಥವಾ ಬೇರೆಯವ್ರು ಯಾರಾದರೂ ಕಟ್ಟಿದ್ರೆ, ಇಲ್ಲ ಅದಕ್ಕೆ ಮೊದಲೇ ಅಲ್ಲಿ ದಡ ಇತ್ತ, ಹೀಗೆ ಅನೇಕ ಕಾರಣಗಳಿಗೆ ವೈಜ್ಞಾನಿಕವಾಗಿ ನಿಮಗೆ ಕಾರಣಗಳನ್ನು ಜಿಯೋಗ್ರಫಿ ಮೂಲಕವಾಗಿ, ಆಸ್ಟ್ರಾನಮಿ ಮೂಲಕವಾಗಿ, ಕ್ರೊನಾಲಜಿಯಾಗಿ ಪ್ರತಿಯೊಂದು ಸಾಕ್ಷಿಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಥರ ವಿಡಿಯೋ ಇಡೀ ಈ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಯಾರು ಕೂಡ ಮಾಡಿಲ್ಲ ಅಂತ ಹೊಸ ಪ್ರಯತ್ನ ನಾನು ಮಾಡ್ತೀನಿ. ಪ್ರತಿಯೊಂದಕ್ಕೂ ಪ್ರತಿಯೊಂದು ಪ್ರೂಫನ್ನು ಕೊಟ್ಟು ನಾನು ನಿಮಗೆ ಆನ್ಸರ್ ಮಾಡ್ತೀನಿ ನನ್ನ ಮುಂದಿನ ವಿಡಿಯೋಗಳಲ್ಲಿ. ಮತ್ತು ಇಂದಿನ ವಿಚಾರಕ್ಕೆ ಬರೋದಾದರೆ, ರಾಮಾಯಣ ಸುಮಾರು ಭಾಷೆಗಳಲ್ಲಿ ಸುಮಾರು ರೀತಿಯಲ್ಲಿ ರಚನೆಗಳಾಗಿದ್ದಾವೆ. ಅಂದರೆ ಮೊಟ್ಟ ಮೊದಲ ರಾಮಾಯಣ ಅಂದರೆ ವಾಲ್ಮೀಕಿ ಬರೆದಿರುವಂಥ ವಾಲ್ಮೀಕಿ ರಾಮಾಯಣ. ಅಂದರೆ ಇದೊಂದೇ ಮೂಲವಾಗಿ ಇಟ್ಕೊಂಡು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ರೀತಿಯಂಥ ರಾಮಾಯಣಗಳನ್ನು ರಚನೆ ಮಾಡಿದ್ದಾರೆ. ಅಂದರೆ ಅವರವರ ಕಾಲಕ್ಕೆ ಅವರವರಿಗೆ ತಕ್ಕಂತೆ ತಮ್ಮ ಅಭಿವ್ಯಕ್ತಿ ಮಾಡಿಕೊಂಡು ರಾಮಾಯಣವನ್ನು ಬರೆದಿದ್ದಾರೆ. ಅಂದರೆ ದೇಶದಲ್ಲಿರುವಂಥ ಪ್ರತಿಯೊಂದು ಭಾಷೆಗಳಲ್ಲಿ, ದೇಶ ವಿದೇಶಗಳಲ್ಲಿರುವಂಥ ಪ್ರತಿಯೊಂದು ಭಾಷೆಗಳಲ್ಲೂ ರಾಮಾಯಣ ವಿಸ್ತಾರವಾಗ್ತಾ ಹೋಗಿದೆ. ಆದರೆ ಈ ರಾಮಾಯಣ ವಾಲ್ಮೀಕಿ ಬರೆದಂಥ ರಾಮಾಯಣ ರೀತಿ ಇಲ್ಲ. ಆಯಾ ಕಾಲಕ್ಕೆ ತಕ್ಕಂತೆ ರಾಮಾಯಣವನ್ನು ಸ್ವಲ್ಪ ಆಸುಪಾಸಿನಲ್ಲಿ ಹೆಚ್ಚು ಕಮ್ಮಿ ಮಾಡಿ ಬರೆದಿದ್ದಾರೆ. ಅಂದರೆ ಒಂದೊಂದು ರಾಮಾಯಣದಲ್ಲಿ ಲಕ್ಷ್ಮಣ ರೇಖೆ ಇದೆ, ಒಂದೊಂದು ರಾಮಾಯಣದಲ್ಲಿ ಲಕ್ಷ್ಮಣ ರೇಖೆನೇ ಇಲ್ಲ, ಒಂದೊಂದು ರಾಮಾಯಣದಲ್ಲಿ ಸೀತಾ ಸ್ವಯಂವರ ನಡೆಯುತ್ತೆ, ಒಂದೊಂದು ರಾಮಾಯಣದಲ್ಲಿ ಸೀತಾ ಸ್ವಯಂವರನೇ ನಡೆಯೋದಿಲ್ಲ, ಇನ್ನೊಂದು ರಾಮಾಯಣದಲ್ಲಿ ಸೀತಾ ಸ್ವಯಂವರ ಆದಾಗ Rama ಒಬ್ಬನೇ ಹೋಗಿರ್ತಾನೆ, ಇನ್ನೊಂದು ರಾಮಾಯಣದಲ್ಲಿ ಸೀತಾ ಸ್ವಯಂವರದಲ್ಲಿ Rama ರಾವಣ ಇಬ್ರು ಕೂಡ ಇರ್ತಾರೆ, ಇಬ್ರು ಆಪೋಸಿಟ್ ಆಗ್ಬಿಟ್ಟಿರ್ತಾರೆ. ಸೊ ಇದಕ್ಕೆಲ್ಲ ಮೂಲವಾದ ಕಾರಣ ಏನಪ್ಪಾ ಅಂದ್ರೆ, ಆಯಾ ಭಾಷೆಗೆ ಭಾಷಾಂತರವಾದಾಗ ರಾಮಾಯಣ ಆಗಿನ ಕಾಲಕ್ಕೆ ತಕ್ಕಂತೆ ಕೆಲವೊಂದು ಮಿಕ್ಸ್ ಮಾಡಿದ್ದಾರೆ ರಾಮಾಯಣದಲ್ಲಿ. ಅಂದ್ರೆ ನಿಜವಾಗ್ಲೂ ಕೂಡ ವಾಲ್ಮೀಕಿ ರಾಮಾಯಣ ತಕ್ಕಂತೆ ಲಕ್ಷ್ಮಣ ರೇಖೆ ಅನ್ನೋದು ಇಲ್ಲ. ಮತ್ತೆ ಸೀತಾ ಸ್ವಯಂವರದಲ್ಲಿ ರಾವಣ ಅನ್ನೋನು ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಅಂದ್ರೆ ಬಂದ ಅಂದ್ರೆ ಅದೇ ದಿನ ಮಾತ್ರ ಬಂದಿಲ್ಲ. ಇದಕ್ಕೆ ಬೇಕಾದ ಪುರಾವೆ ಸಾಕ್ಷಿಗಳು ನಮ್ಮ ಹತ್ರ ಇದೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮಗೆಲ್ಲ ಅನಿಸ್ಬೋದು, ಯಾಕೆ ಈ ರಾಮಾಯಣನ ನಾವು ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು, ಅಥವಾ ಈ ರಾಮಾಯಣ ಇಷ್ಟೊಂದು ರೀತಿ, ಇಷ್ಟೊಂದು ಬೇರೆ ಬೇರೆ ರೀತಿ ರಚನೆ ಆಗೋದಕ್ಕೆ ಮೂಲ ಕಾರಣವಾದರೂ ಏನು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಅಂದ್ರೆ ಸುಮಾರು 1,500-2,000 ವರ್ಷಗಳ ಹಿಂದೆ ರಾಮಾಯಣ ಅನ್ನೋದು ಸಂಸ್ಕೃತ ಭಾಷೆಯಲ್ಲಿ ಮಾತ್ರನೇ ಇತ್ತು, ಬೇರೆ ಭಾಷೆಗಳಿಗೆ ಭಾಷಾಂತರ ಅನ್ನೋದು ಆಗಿರಲಿಲ್ಲ. ಆದರೆ ಈ 1,000-1,500 ವರ್ಷಗಳ ಹಿಂದೆ ಯಾವಾಗ ಈ ವಿದೇಶಿ ದಾಳಿಕೋರರು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಕ್ಕೆ ಬಂದಾಗ ಅವರು ಬರೀ ಅವರು ನಮ್ಮ ರಾಜ್ಯಗಳನ್ನು ಗೆದ್ದ ನಂತರ ಅವರ ರಾಜ್ಯ ವಿಸ್ತರಣೆ ಹಾಗೂ ನಮ್ಮ ಹಣಧನವನ್ನು ಲೂಟಿ ಮಾಡೋದಷ್ಟೇ ಅಲ್ಲದೆ ನಮ್ಮ sanatana ಸಂಸ್ಕೃತಿ ಹಾಗೂ ಸಂಸ್ಕೃತವನ್ನು ಹಾಳು ಮಾಡೋದಕ್ಕೆ ಬಂದಿದ್ರು. ಅಂದ್ರೆ ನಮ್ಮ sanatana ಸಂಸ್ಕೃತಿಯ ಸರ್ವನಾಶವನ್ನು ಮಾಡೋದಕ್ಕಷ್ಟೇ ಅವ್ರು ಬಂದಿದ್ದಿದ್ದು. ಮೂಲ ಕಾರಣ ಬಂದು ಅವರು ನಮ್ಮ ದೇಶಕ್ಕೆ ಬಂದು ದಾಳಿ ಮಾಡಿದಾಗ ನಮ್ಮ sanatana ಸಂಸ್ಕೃತಿಯನ್ನು ನಾಶ ಮಾಡಬೇಕು, ಇದು ಅವರ ಮೇನ್ ಟಾರ್ಗೆಟ್ ಆಗಿತ್ತು. ಆದ್ದರಿಂದನೇ ಎಷ್ಟೋ ಸುಮಾರು ಸಾವಿರಾರು ದೇವಸ್ಥಾನಗಳು ಸರ್ವನಾಶ ಮಾಡಿದ್ರು. ಅಂದ್ರೆ ಅವರು ಲೂಟಿ ಮಾಡಬೇಕಂದ್ರೆ ದೇವಸ್ಥಾನದಲ್ಲಿರುವಂಥ ಒಡವೆ ವಸ್ತ್ರಗಳನ್ನು ಲೂಟಿ ಮಾಡಿಕೊಂಡು ರಾಜ್ಯ ವಿಸ್ತರಣೆ ಮಾಡ್ಕೊಂಡು ಹೋಗೋದಾಗಿತ್ತು. ಅಂದ್ರೆ ಅವರು ಅದನ್ನಷ್ಟೇ ಮಾಡಿಲ್ಲ, ನಮ್ಮ ದೇವಸ್ಥಾನಗಳನ್ನೆಲ್ಲ ಒಡೆದು ಚೂರು ಮಾಡಿ ಪುಡಿ ಪುಡಿ ಮಾಡಿದ್ರು. ಎಷ್ಟೊಂದು ನಾಶ, ಎಷ್ಟೊಂದು ಬಲಾತ್ಕಾರಗಳನ್ನು ಮಾಡಿದ್ರು. ಆದ್ರೂ ಕೂಡ ನಮ್ಮ sanatana ಸಂಸ್ಕೃತಿಯನ್ನು ಅವ್ರ ಕೈಯಲ್ಲಿ ಸರ್ವನಾಶ ಮಾಡೋದಕ್ಕಾಗಲಿಲ್ಲ. ಅದಾದ ನಂತರ ಅವರು ಒಂದು ಯೋಚನೆ ಮಾಡಿದ್ರು, ಇವರ ಹಿಂದೆ ಇರುವಂಥ ಇವರ ವೀಕ್ನೆಸ್ ಏನಿರ್ಬೋದು, ಇವ್ರ ಹಿಂದೆ ಇರುವಂಥ ಬಲ ಅಥವಾ ವೀಕ್ನೆಸ್ ಅಂದ್ರೆ ಏನು ಅನ್ನೋದನ್ನ ಅವರು ಫಸ್ಟ್ ಕಂಡುಕೊಂಡಾಗ ಅದಿದ್ದಿದ್ದು ನಮ್ಮ sanatana ಸಂಸ್ಕೃತಿ ಅನ್ನೋ ಒಂದೇ ಒಂದು ಉತ್ತರ. ಅವರು ನಮ್ಮ sanatana ಸಂಸ್ಕೃತಿನ ನಾಶ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಆದ್ದರಿಂದ ನಮ್ಮ sanatana ಸಂಸ್ಕೃತಿ ಬೆಳೆದು ಬಂದಿದ್ದು ಸಂಸ್ಕೃತ ಭಾಷೆಯಿಂದ. ಮೊದಲಿಗೆ ಆ ಸಂಸ್ಕೃತ ಭಾಷೆಯನ್ನು ನಾಶ ಮಾಡಬೇಕು ಅಂತ ಹೇಳಿದ್ರು. ಈ ಸಂಸ್ಕೃತ ಭಾಷೆ ಯಾರ ಮುಖಾಂತರವಾಗಿ ನಮ್ಮ sanatana ಸಂಸ್ಕೃತಿಯಲ್ಲಿರುವಂಥ ಜನಸಾಮಾನ್ಯರಿಗೆ ಹೋಗ್ತಾ ಇದೆ ಅಂದರೆ ಅದು ಬ್ರಾಹ್ಮಣರ ವಿಚಾರದಲ್ಲಿ. ಅಂದರೆ ಈ ಬ್ರಾಹ್ಮಣ ಮತ್ತು ಸಂಸ್ಕೃತಿ ಇವೆರಡನ್ನು ಸರ್ವನಾಶ ಮಾಡಿದ್ರೆ ನಮ್ಮ sanatana ಸಂಸ್ಕೃತಿ ಅಥವಾ ನಮ್ಮ hindu ಸಂಸ್ಕೃತಿ ಸರ್ವನಾಶ ಆಗುತ್ತೆ ಅಂತ ಅವರು ಡಿಸೈಡ್ ಮಾಡಿದ್ರು. ಆದ್ದರಿಂದ ಬ್ರಾಹ್ಮಣಿಕರನ್ನು ಮತ್ತು ಸಂಸ್ಕೃತ ಭಾಷೆಯನ್ನು ಎರಡನ್ನೂ ನೆಗೆಟಿವ್ ಆ್ಯಂಗಲಲ್ಲಿ ತೋರಿಸೋದಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಅದರಲ್ಲಿ ಅವರು ಕೆಲವೊಂದಷ್ಟು ಸಕ್ಸಸ್ ಕೂಡ ಆದರು. ಆದ್ದರಿಂದನೇ ಇವತ್ತಿಗೂ ಕೂಡ ನಮ್ಮ ಸಂಸ್ಕೃತ ಭಾಷೆ ICUನಲ್ಲಿದೆ. ಅದು ನಿಮಗೆ ಅರ್ಥ ಆಗುತ್ತೆ. ಮತ್ತು ಬ್ರಾಹ್ಮಣರನ್ನು ಇವತ್ತಿಗೂ ಕೂಡ ಸುಮಾರು ಜನ ವಿರೋಧ ಮಾಡ್ತಾರೆ. ಅದು ವಿರೋಧ ನಾವು ಮಾಡಿರುವಂಥ ನಮ್ಮ sanatana ಸಂಸ್ಕೃತಿಯಲ್ಲಿ ಮಾಡಿರುವಂಥ ಜನರಲ್ಲ, ಆಗಿನ ಕಾಲದಲ್ಲೇ ಮಾಡಿದಂಥವ್ರು. ಮತ್ತೆ ಯಥೇಚ್ಛವಾಗಿ ಸುಮಾರು 1,500-2,000 ವರ್ಷಗಳ ಹಿಂದೆ ಬೌದ್ಧ ಧರ್ಮವನ್ನು ಭಾರತದಲ್ಲಿ ಪ್ರಚುರಿತಪಡಿಸಿದ್ರು. ಯಾರು? ವಿದೇಶಿ ದಾಳಿಕೋರರೇ, ಅಂದರೆ ಇಂಡೈರೆಕ್ಟ್ ಆಗಿ. ಇದರಿಂದ ನಮ್ಮ ವೀರಾವೇಶದಿಂದ ಹೋರಾಡುತ್ತಿದ್ದಂಥ Kshatriya ಮಹಾರಾಜರೆಲ್ಲರೂ ಕೂಡ ಶಾಂತಿಯುತ ಆದರು. ಶಾಂತಿಯುತ ಆದಾಗ ಏನು ಮಾಡಿದ್ರು, ಯುದ್ಧಗಳನ್ನು ಮಾಡೋಕ್ಕಾಗ್ತಾ ಇದ್ದಿಲ್ಲ ಅವ್ರ ಕೈನಲ್ಲಿ. ಈ ರೀತಿ ಅವರ ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾ ಬ್ರಾಹ್ಮಣ ಸಮಾಜವನ್ನು ಮತ್ತು ಸಂಸ್ಕೃತಿಯನ್ನು, ಅಂದ್ರೆ ಸಂಸ್ಕೃತ ಭಾಷೆಯನ್ನು ಅವರು ಅಳಿವಿನಂಚಿಗೆ ತಳ್ತಾ ನಮ್ಮ ಸನಾತನ ಸಂಸ್ಕೃತಿಗೆ ನಾಶ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತಾ ಬಂದರು. ಅದು ಹಿಂದಿನ ಕಾಲದವರೆಗೂ ನಡ್ಕೊಂಡೇ ಬಂದಿದೆ, ಈಗಿನ ಕಾಲದವರೆಗೂ ಕೂಡ. ಅಂದ್ರೆ ಫಸ್ಟ್ ಆಫ್ ಆಲ್ ನಮ್ಮ ವೀಕ್ನೆಸ್ ಏನಪ್ಪಾ ಅಂದ್ರೆ ನಮ್ಮ ಸನಾತನ ಸಂಸ್ಕೃತಿಯ ಬಗ್ಗೆ ನಾವು ತಿಳ್ಕೊಂಡೇ ಇರುವಂಥ ವಿಚಾರ. ಆದ್ದರಿಂದ ನಮ್ಮ ರಾಮಾಯಣ ಆಗಲಿ Mahabharata ಆಗಲಿ ನಿಜವಾಗ್ಲೂ ನಡೆದಿದೆ. ಅದೊಂದು ಇತಿಹಾಸ, ಅದೊಂದು ಚರಿತ್ರೆ. ಅದಕ್ಕೆ ಬೇಕಾಗಿರುವಂಥ ಪುರಾವೆಗಳು ನನ್ನ ಹತ್ರ ಇದೆ. ಸುಮಾರು 600ಕ್ಕೂ ಹೆಚ್ಚು ವೈಜ್ಞಾನಿಕ ಸಾಕ್ಷಿಗಳು, ಭೌಗೋಳಿಕ ಸಾಕ್ಷಿಗಳು, ಕ್ರೊನಾಲಜಿ ಸಾಕ್ಷಿಗಳು ಪ್ರತಿಯೊಂದು ಕೂಡ ನನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಜೈ ಹಿಂದ್.